ಕಳ್ಳ ಅಗಸ್ತ್ಯ ಅಂತ ಅಂದ್ಕೊಂಡು ಬೃಂದ ನಿಜವಾದ ಅಗಸ್ತ್ಯನಿಗೆ ಹೇಳ್ತಾ ಇರ್ತಾಳೆ. ಅವಳ ಜೊತೆ ಮಾತಾಡೋದೇನು, ಅವಳ ಜೊತೆ ಸರ್ಸ ಆಡೋದೇನು ಅಂತ ಹೇಳಿದಾಗ ನಿಜವಾದ ಅಗಸ್ತ್ಯ ಹೇಳ್ತಾನೆ, ನೀವೇ ಹೇಳಿದ್ರಲ್ಲ ಅವರಿಗೆ ಡೌಟ್ ಬರಬೇಡ್ದು ಅಂತ ಹೇಳಿ ಹಿಂದ್ಗಡೆ ಬೆನ್ನಿಗೆ ಹೊಡೆಯೋಕೆ ಕೈ ಎತ್ತಾನೆ. ಅಷ್ಟೊತ್ತಿಗೆ ಮತ್ತೆ ನೋಡ್ತಾಳೆ ಬೃಂದ. ಅವಾಗ ಹೌದು, ಕಾವೇರಿಗೆ ನೆನಪು ಬಂದಿದೆ ಅಂತ ಹೇಳಿದ್ಲಲ್ಲ, ಬೆಟ್ಟದಿಂದ ತಳ್ಳಿರೋದೇನಾದರೂ ಕೇಳ್ದ್ಲಾ ಅಂತ ನಿಜವಾದ ಅಗಸ್ತ್ಯನಿಗೆ ಬೃಂದ ಕೇಳ್ತಾಳೆ. ಯಾಕಂದರೆ ಅಲ್ಲಿ ಗೊತ್ತಿಲ್ಲ ಇವನೇ ನಿಜವಾದ ಅಗಸ್ತ್ಯ ಅಂತ, ಅವನು ಅವಳು ತಾನು ಕರ್ಕೊಂಡು ಬಂದಿರೋ ಅಗಸ್ತ್ಯ ಅಂತ ಬೃಂದ ಅಂದ್ಕೊಂಡಿದ್ದಾಳೆ. ಆಗ ಅಗಸ್ತ್ಯ, ನಿಜವಾದ ಅಗಸ್ತ್ಯ ಶಾಕ್ ಆಗಿಬಿಡ್ತಾನೆ. ಇವಳ ಮಾಡಿರೋದು, ಸುಮ್ಮನೆ ಬಿಡೋದಿಲ್ಲ ನಾನು ಅಂತ. ಇದು ಮುಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತಂದರೆ, ಕಾವೇರಿಯವರು ಬರ್ತಾರೆ. ನಾನು ಮನೆಗೆ ಹೋದಾಗ ಅವರು ಅಗಸ್ತ್ಯ ಅಗಸ್ತ್ಯ ಸರ್ ಅಗಸ್ತ್ಯ ಸರ್ ಅಂತ ಹೇಳಿದೆ. ತುಂಬ ಮಜವಾಗಿತ್ತು. ಯಾಕಂದರೆ ಅವನು ಅಲ್ಲಿ ಇರಲಿಲ್ಲ, ಎಲ್ಲೋ ಹೋಗಿದ್ದಾನೆ, ಅವನಿಗೇನಾದರೂ ಗೊತ್ತಾಗೋಯ್ತಾ ಅಂತ ಕಾವೇರಿಯವರು ಹೇಳ್ತಾ ಇರ್ತಾರೆ. ಇಲ್ಲಿ ಅಗಸ್ತ್ಯ ಮೂಡ್ ಆಫ್ ಆಗಿರ್ತಾನೆ. ಯಾಕಂದರೆ ನಾನೇ ಹೇಳಿರ್ತಾನೆ ಗರ್ಭಪಾತ ಆಗಿದೆ ಬೆಟ್ಟದಿಂದ ಬಿದ್ದಾಗ ಅಂತ ಹೇಳಿದಾಗ ಅಗಸ್ತ್ಯ ಅವರು ಆ ನೋವಿನಲ್ಲೇ ಇರ್ತಾರೆ. ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ ಅಂತ ಕಾವೇರಿಗೆ ನಾಣಿಯವರು ಹೇಳ್ತಾರೆ. ನಿಜ ಗೊತ್ತಿದೆ ಅಂತ ನಾ ಬಾಯ್ಬಿಟ್ಟೆ ಅಂತ ಹೇಳ್ತಾರೆ. ಇರಲಿ ಬಿಡೋಣ, ಒಂದಲ್ಲ ಒಂದಿನ ಗೊತ್ತಾಗೋದೇ ಇದು ಅಂತ ಕಾವೇರಿಯವರು ನಾಣಿಗೆ ಹೇಳ್ತಾರೆ. ಹೇಳಿದಾಗ ಅಗಸ್ತ್ಯ ಅವರಿಗೆ ಬಹಳ ನೀವೇ ಅವರಿಗೆ ಸಮಾಧಾನ ಮಾಡಿ ಅಂತ ಹೇಳಿ ನಾಣಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಪ್ರಮೋದಾದೇವಿಯವರು ಮಾತಾಡ್ತಾ ಇರ್ತಾರೆ. ಹಾಗೆ ಬರ್ತಾರೆ ಅವರು. ಅಗಸ್ತ್ಯ ಮತ್ತು ಕಾವೇರಿ ಮಾತಾಡುವಾಗ ಅಜ್ಜಿ ಬಂದು ಅಗಸ್ತ್ಯನ ತಪ್ಕೊಳ್ತಾರೆ. ಆಗೋದೆಲ್ಲ ಆಗೋಯ್ತು, ಈಗ ಸಮಾಧಾನ ಮಾಡ್ಕೋ ಅಗಸ್ತ್ಯ ಅಂತ ಹೇಳ್ತಾರೆ. ಯಾಕಂದರೆ ಅಜ್ಜಿಗೆ ಗೊತ್ತಿದೆ ಇವನು ಕಳ್ಳ ಅಗಸ್ತ್ಯ ಮನೆಯಿಂದ ಬಂದು ಪಾರ್ಕಲ್ಲಿ ಬಂದು ಕೂತ್ಕೊಂಡಿರ್ತಾನೆ. ಕೂತ್ಕೊಂಡಾಗ ಫೋನ್ ರೆಕಾರ್ಡ್ ಮಾಡಿ ಕಾವೇರಿಯವರು ಕಳಿಸಿರ್ತಾರೆ ಕಳಿಸ್ತಿರ್ತಾರೆ. ಅಗಸ್ತ್ಯ ಸರ್, ಅಗಸ್ತ್ಯ ಸರ್, ನನಗೆ ನೆನಪು ಬಂದಿದೆ, ನಾನು ಕಾವೇರಿ, ನಿಮ್ಮ ಕಾವೇರಿ, ನನಗೆಲ್ಲ ನೆನಪು ಬಂದಿದೆ, ಬನ್ನಿ ಸರ್, ಎಲ್ಲಿದ್ದೀರಾ, ಬನ್ನಿ ಸರ್ ಅಂತ ಒಂದು ವಾಯ್ಸ್ ರೆಕಾರ್ಡರ್ ಅಂತ ಹಾಕಿರ್ತಾರೆ. ರವಿಯವರು ಕೂಡ ಅಗಸ್ತ್ಯನಿಗೆ ಕಾಲ್ ಮಾಡ್ತಾ ಇರ್ತಾರೆ. ಯಾಕಂದರೆ ಅಗಸ್ತ್ಯ ಅವರು ಕೋಪದಿಂದ ಹೋಗಿರ್ತಾನೆ ಅಂತ ಕಾಂತು ಹೇಳಿರ್ತಾನೆ. ಇವನು ಒಂದು ಮಾತಾದರೂ ಹೇಳೋಗ್ಬೇಕಲ್ಲ, ಇಂಪಾರ್ಟೆಂಟ್ ಮೀಟಿಂಗ್ ಏನೂ ಇಲ್ಲ, ಆದರೂ ಇವನು ಯಾರ ಫೋನನ್ನು ರಿಸೀವ್ ಮಾಡ್ತಾ ಇಲ್ಲ ಅಂತ ಶಶಿ ಅವರು ಹೇಳ್ತಾರೆ.
ಕಾವೇರಿಯವರು.
ನಾನು ಅಗಸ್ತ್ಯ ಸರ್ ಜೊತೆ ಮಾತಾಡಬೇಕು ಅಜ್ಜಿ ಅಂತ ಕಾವೇರಿಯವರು ಹೇಳ್ತಾರೆ. ಬರ್ತಾನಮ್ಮ ಬರ್ತಾನೆ, ಅಗಸ್ತ್ಯ ಬರ್ತಾನೆ, ಎಲ್ಲಿಗೆ ಹೋಗಿರ್ತಾನೆ, ಬರ್ತಾನೆ, ನಾಳೆ ಹಬ್ಬ ಇದೆ ಅಂತ ಅಜ್ಜಿ ಸಮಾಧಾನ ಮಾಡ್ತಾ ಇರ್ತಾರೆ. ಏ ಡೌರಾಣಿ, ನೀನು ಬಂದಿದ್ಯಾ ಅಂತ ಗೊತ್ತಾಗಿತ್ತು ಅಂತ ಕಾಣುತ್ತೆ ಅಗಸ್ತ್ಯನಿಗೆ, ಅದಕ್ಕೆ ಸಮಾಧಾನ ಮಾಡ್ಕೊಂಡು ಹೋಗಿರ್ತಾನೆ. ಈಗಾದರೂ ಅವನು ಖುಷಿಯಿಂದ ಇರೋದಕ್ಕೆ ಬಿಡು ಅಂತ ಆರಡಿ ಗೇಂಡಮೃಗ ಅನಿಕಾ ಹೇಳ್ತಾಳೆ. ಹೌದು, ಕರೆಕ್ಟಾಗಿ ಹೇಳಿದೆ ಅನಿಕಾ ಅಂತ ಚಿಲ್ಲಿ ಪೌಡರು ಅದರಲ್ಲಿ ಖಾರವನ್ನು ಹಾಕ್ತಾ ಇರ್ತಾಳೆ. ಅಲ್ಲ, ನಿಮಗೆ ಇದೇನಾ ಮಾತು ಅಂತ ರವಿ ಅವರು ಹೇಳ್ತಾರೆ. ಯಾಕಂದರೆ ರವಿ ಅವರು ನನಗೆ ಈಗ ಬುದ್ಧಿ ಬಂದಿದೆ, ಆ ಕಾವೇರಿ ಎಷ್ಟೇ ಒಳ್ಳೇದು ಮಾಡಿದ್ರು ನೀವು ಅವಳಿಗೆ ಬರೀ ಕೆಟ್ಟದ್ದನ್ನೇ ಮಾಡ್ತಾ ಇರ್ತೀರಲ್ಲ ಅಂತ ರವಿ ಅವರು ಹೇಳ್ತಾ ಇರ್ತಾರೆ. ಯಾಕೆ ನಿಂದು ನೇತ್ರನ ಒಂದು ಮಾಡಿದ್ಲು ಅಂತ ಹೀಗೆ ಮಾತಾಡ್ತಾ ಇದೆಯಾ ಅಂತ ಅಂಬಿಕಾ ಅವರು ಹೇಳ್ತಾರೆ. ಚಿಕ್ಕು, ಏನು ಮಾತಾಡ್ತಾ ಇದೆಯಾ ನೀನು ಚಿಕ್ಕು ಅಂತ ಆರಡಿ ಗೇಂಡಾಮೃಗ ಅನಿಕಾ ಹೇಳ್ತಾಳೆ. ರವಿ ಅವರು, ಇಲ್ಲ ನೀವು ಸ್ವಲ್ಪ ನಿಮ್ಮ ಸು ಹದ್ದು ಬದ್ಸಲ್ಲೇ ಮಾತಾಡಿ ಅಂತ ರವಿ ಅವರು ಹೇಳ್ತಾರೆ. ಶಶಿ ಅವರು, ಏ ರವಿ ನೀ ಸುಮ್ಮನಿರೋ, ಯಾಕೆ ಅವರು ಬಾಯಿ ಹಾಕ್ತಾ ಇರ್ತೀಯ ಮಧ್ಯೆ ಮಧ್ಯೆ ಅಂತ ರವಿ ಅವರಿಗೆ ಶಶಿ ಅವರು ಹೇಳ್ತಾರೆ. ಅಮ್ಮ ಕಾವೇರಿ, ನೀನು ಚಿಂತೆ ಮಾಡಬೇಡ, ನಾಳೆ ಹಬ್ಬ ಇದೆ, ಸಂಕ್ರಾಂತಿ ಹಬ್ಬ ಬಂದೇ ಬರ್ತಾನೆ ಅಂತ ರ ಶಶಿ ಅವರು ಹೇಳ್ತಾರೆ. ಬೆಳಗಿನ ಜಾವ ರವಿ ಅವರು ಕಬ್ಬನ್ನು ತಂದು ಅದನ್ನ ಬಿಚ್ಚುತ್ತಾ ಇರ್ತಾರೆ. ಅದನ್ನು ಶಶಿ ಅವರು ನೋಡ್ತಾರೆ. ಕಾಂತು ಬರ್ತಾನೆ ಹೂವನ್ನು ತೆಗೆದುಕೊಂಡು ಬಂದು, ಏ ಕಾಂತು, ಯಾಕೋ ಒಂದು ಕಡೆ ಹೂವನ್ನು ಅಲಂಕಾರ ಮಾಡು, ಇದು ಏನು ಮಾರ್ಕೆಟಾ, ಎಲ್ಲ ಕಡೆ ಹೂವು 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 ಅಂತ ಹೇಳ್ತಾ ಇರುವಾಗ, ಏ ರವಿ ಯಾಕೋ ಚಿಕ್ಕ ಮಗನಿಗೆ ಆ ರೀತಿ ಮಾಡ್ತಾ ಇದೆಯಾ, ಈ ಮನೆ ಮೊಮ್ಮಗ ಮಾಡ್ಕೊಳ್ಳಿ ಬಿಡು, ಹೇಗೆ ಬೇಕು ಹಾಗೆ ಮಾಡಲಿ ಅಂತ ಶಶಿಯವರು ಹೇಳ್ತಾರೆ. ಕ ಅಗಸ್ತ್ಯ ಅವರು ಬಂದಿರಲ್ಲ. ಅಗಸ್ತ್ಯ ಅವರು ಬರದೇ ಇದ್ದಕ್ಕೆ ಅಜ್ಜಿಯವರು ಕಂಪ್ಲೇಂಟ್ ಕೊಟ್ಟರೆ ಆಯಿತು ಅಂತ ಹೇಳಿದಾಗ, ಇವ ಡೌರಾಜ ವಿವೇಕ್ ಇದಕ್ಕೆಲ್ಲ ಕಂಪ್ಲೇಂಟ್ ಯಾಕೆ ಅಂತ ಹೇಳ್ತಾರೆ. ಯಾಕಂದರೆ ತಮ್ಮ ಮೇಲೆ ಅಪರಾಧ ಬಂತು ಅಂದರೆ ಅಯ್ಯೋ ಅಗಸ್ತ್ಯ ಸರ್ ಬಂದರು ಅಂತ ಕಾಂತು ಹೇಳ್ತಾನೆ. ಹೇಳಿದಾಗ ಅಗಸ್ತ್ಯ ಬರ್ತಾನೆ, ಬಂದು ಅಲ್ಲಿ ನಿಂತ್ಕೊಳ್ತಾನೆ. ನಿಂತ್ಕೊಂಡು ಹಾಗೆ ಒಳಗಡೆ ಬಂದು ಅವ್ರ ಅಪ್ಪಾಜಿನ ತಬ್ಕೊಳ್ತಾರೆ. ತಬ್ಕೊಂಡು ಅವ್ರ ಅಕ್ಕನ ಹತ್ರ ಹೋಗ್ತಾನೆ, ಅವ್ರ ಅಕ್ಕನ ತಬ್ಕೊಳ್ತಾನೆ. ತಬ್ಕೊಂಡ ನಂತರ ನಾನು ಎಷ್ಟು ಕಾಲ್ ಮಾಡಿದ್ದೀನಿ, ರಿಸೀವ್ ಮಾಡೋಕ್ಕಾಗಲಿಲ್ಲ ಅಂತ ಬೃಂದ ಹೇಳ್ತಾಳೆ. ಬ್ಯುಸಿ ಇದ್ದೆ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಇಲ್ಲಿಗೆ ಸಂಚಿಕೆ ಮುಗೀತು.